ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season 12ರ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದಂಥ ಅಶ್ವಿನಿ ಗೌಡ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಅಶ್ವಿನಿಯವರು ಟಾಪ್ 6 ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ರು. ದುರದೃಷ್ಟವತ್ತಂದರೆ ವಿನ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇದೀಗ ಲೈವ್ ಬಂದು ಏನೆಲ್ಲ ಮಾತನಾಡಿದ್ದಾರೆ ಅಂತ ಈ ವಿಡಿಯೋ ಮೂಲಕ ನೋಡಿ. ಹಾಗೆ ಅಶ್ವಿನಿ ಗೌಡ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ. ನಾನು ಬಿಗ್ ಬಾಸ್ ಸೀಸನ್ 12 ಮನೆ ಒಳಗಡೆ ಇದ್ದಾಗ ಪ್ರತಿಯೊಬ್ರು ಕೂಡ ನಾನು ಗೆಲ್ಲಬೇಕು, ಚೆನ್ನಾಗಿ ಆಟ ಆಡ್ತಾ ಇದ್ದೀನಿ ಅಂತ ಹೇಳಿ ಪ್ರತಿ ಒಂದು ದಿನಾನೂ ಕೂಡ ನನ್ನ ಆಟನ ನೋಡಿ, ಟಾಸ್ಕ್ಗಳನ್ನ ನೋಡಿ, ಮನೇಲಿ ಹೇಗಿರ್ತೀವಿ ಅನ್ನೋದನ್ನ ನೋಡಿ, ಪ್ರತಿಯೊಂದನ್ನು ನೋಡಿ ನಾನು ಆ ಮನೇಲಿ ಉಳ್ಕೊಳ್ಬೇಕು ಅಂತ ನೀವೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರಿ ನನಗೆ. ಬಟ್ ನಾವು ಒಳಗಡೆ ಇದ್ದೆ, ನನಗೆ ಇಲ್ಲಿ ಹೊರಗಡೆ ಏನ್ ಆಗ್ತಿದೆ ಅನ್ನೋ ಅರಿವೇ ಇರ್ಲಿಲ್ಲ. ಬಟ್ ಹೊರಗಡೆ ಬಂದ್ಮೇಲೆ ನೀವೆಲ್ಲ ಇಷ್ಟು ಪ್ರೀತಿ, ಇಷ್ಟು ಸಪೋರ್ಟ್ ನನಗೆ ಕೊಟ್ಟಿದ್ದೀರಾ. ಆ ಕಾರಣಕ್ಕೋಸ್ಕರನೇ ನಾನು ಫಿನಾಲೆವರೆಗೂ ಬರೋದಕ್ ಸಾಧ್ಯ ಆಯ್ತು. ಸೊ ಖಂಡಿತವಾಗ್ಲೂ ನಾನು ಅದನ್ನ ಮರೆಯೋದಕ್ ಸಾಧ್ಯನೇ ಇಲ್ಲ. ಪ್ರತ್ಯೇಕವಾಗಿ ಒಬ್ಬೊಬ್ರಿಗೂ ನಾನು thanks ಹೇಳೋಕ್ ಆಗ್ತಾ ಇಲ್ಲ. ಆದ್ರೂ ಕೂಡ ನಾನು ಹೊರಗಡೆ ಬಂದ ಮೇಲೆ ವಿಚಾರನ ತಿಳ್ಕೊಂಡು ನಿಮ್ಮೆಲ್ರಿಗೂ ಕೂಡ ನಾನು thanks ಅನ್ನ ಹೇಳ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿ, ಬೆಂಬಲ ಮಾಡ್ತಾ, ನನ್ನನ್ನು ಬೆನ್ ತಟ್ತಾ, ನನ್ನನ್ನ ಬೇಷ್ ಅಂತ ಹೇಳ್ತಾ, ವಿವಿಧ ವಿವಿಧ ನನಗೆ ಬೇರೆ ಬೇರೆ ಶೀರ್ಷಿಕೆಗಳನ್ನ ಕೊಟ್ಟು ಹುಮ್ಮಸ್ಸನ್ನ ತುಂಬ್ತಾ ನನಗ ಮನೇಲಿ ಜೀವಿಸೋ ಹಾಗೆ ನೀವು ಮಾಡಿದ್ರಿ. ಆ ಎಲ್ಲದಕ್ಕೂ ಕಾರಣಕರ್ತರಾಗಿದ್ ನೀವು. ಹಾಗಾಗಿ ನಾನು ಬಿಗ್ ಬಾಸ್ ಅಂತ ಬಂದ್ಮೇಲೆ ಫಸ್ಟ್ ಅನ್ಕೊಂಡಿದ್ದು ನಿಮ್ಮೆಲ್ರಿಗೂ ನಾನು thanks ಹೇಳ್ಬೇಕು ಅಂತ. Thank you so much. ನನ್ನ ತುಂಬಾ ಹೃದಯದ ಧನ್ಯವಾದಗಳನ್ನ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ನನ್ನನ್ನು ಒಬ್ಬ ಕಲಾವಿದೆಯಾಗಿ ಪ್ರೋತ್ಸಾಹ ಕೊಟ್ಟಿದ್ರಿ, ಒಬ್ಬ ಕನ್ನಡತಿಯಾಗಿ, ಹೋರಾಟಗಾರ್ತಿಯಾಗಿ ಸಪೋರ್ಟ್ ಮಾಡಿದ್ರಿ. ಬಟ್ ಈ ಸಲ ನಿಮ್ಮ ಮನೆ ಮಗಳ ರೀತಿಲಿ ಬಿಗ್ ಬಾಸ್ ಅನ್ನ ನೋಡಿ ನನಗೆ ಸಪೋರ್ಟ್ ಮಾಡಿದೀರಾ. ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ ಯಾವಾಗ್ಲೂ ನನ್ ಮೇಲೆ ಇರ್ಲಿ. ಒಂದೇ ಹಠ ಛಲ ಇಟ್ಕೊಂಡು ನಾನು ಒಳಗಡೆ ಹೋಗಿದ್ದೆ. ಅದೇ ಹಠ, ಅದೇ ಛಲದಿಂದ ನಾನು ಬಿಗ್ ಬಾಸ್ ಮನೆಯಿಂದ ಛಲಗಾರ್ತಿ ಅಶ್ವಿನಿ ಅಂತ ಹೇಳಿ ನಾನು ಹೊರಗಡೆ ಬಂದಿದ್ದೀನಿ. ಅದಕ್ಕೆಲ್ಲ ಕಾರಣ ನೀವೇನೆ. ನಿಮ್ಮ ಪ್ರೀತಿ ಸದಾ ನನ್ ಮೇಲೆ ಹೀಗೆ ಇರ್ಲಿ. Thank you so much.